ಹ್ಮ್
ಡಿವೈಡೆಡ್ ಬೈ 3 ಎಷ್ಟಾಗುತ್ತೆ?
ಹ್ಮ್
80-90 ಬೇಕಾಗುತ್ತೆ.
ಹ್ಮ್ ಹ್ಮ್
ಏನ್ರಿ, 89 ಜನ ಹೋದ್ರೆ ಅವ್ರ ಸದಸ್ಯತೆ ಉಳಿತದೆ.
ಹ್ಮ್ ಹ್ಮ್.
ಸರ್ಕಾರ ಬೀಳಿಸ್ಬೇಕೇ ಅಂದ್ರೆ ತಿಳ್ಕೊಂಡ್ರು, ಮೈನಾರಿಟಿಗೆ ತರಬೇಕಂದ್ರೂ ಕೂಡ 60-55 ಜನ ಬೇಕು. ಏಕನಾಥ್ ಶಿಂದೆ ಅವ್ರಿಗೆ ಹೇಳಿ ಒಂದು 5 ಸ್ಯಾಂಪಲ್ 5 ಮಾಡಿ ತೋರಿಸಿ ಅಂತ ಹೇಳಿ ಅವ್ರಿಗೆ. ಉಲ್ಟಾ ಏಕನಾಥ್ ಶಿಂದೆ ಅವ್ರ ಪಕ್ಷದಿಂದ, ಬಿಜೆಪಿಯಿಂದ ಮತ್ತು ಜನತಾದಳದಿಂದ ಸುಮಾರು 15-20 ಜನ ಬರ್ತಾ ಇದ್ದಾರೆ ನಮ್ಮ ಪಕ್ಷಕ್ಕೆ. ಜಾಸ್ತಿನೇ ಆಗ್ತದೇನೋ, ಗೊತ್ತಾಯ್ತಲ್ಲ? ಆ ಕಡೆಯಿಂದ ಜನತಾದಳದಿಂದ ಬಿಜೆಪಿನೂ ನಮ್ಮ ಕಡೆ ಬರ್ತಾ ಇದ್ದಾರೆ,
ಸಂಪರ್ಕದಲ್ಲಿದ್ದಾರೆ ಸರ್.
ಸಂಪರ್ಕದಲ್ಲಿದ್ದಾರೆ. ನಿಮ್ಗೂ ಎಲ್ಲ ಗೊತ್ತಿದೆ ಅದು.
ನಮಗೆ ಗೊತ್ತಿಲ್ಲ ಸರ್.
ನಮ್ಗೆ ಟೆಕ್ನಿಕಲಿ ಮಾಡಿರ್ತಾರೆ, ಯಾರು ಏನು ಮಾಡ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಅವ್ರಿಗೆ ಹೇಳಿ, ನಮ್ಮ ಪಕ್ಷದ ಸರ್ಕಾರ ಕೇಳೋದಕ್ಕೆ ಮಹಾರಾಷ್ಟ್ರ ಅಲ್ಲ, ಇದು ಕರ್ನಾಟಕ. ಏನು ಅದಕ್ಕೆ ಏನು ಮಹಾರಾಷ್ಟ್ರದಲ್ಲಿ ಈಗ ಏಕನಾಥ್ ಶಿಂದೆ ಅವ್ರಿಗೆ ಏನು ಅದನ್ನ ಹೇಳ್ಬಿಡಿ. ಪ್ರಮುಖವಾಗಿ ಈ ಪಾರ್ಲಿಮೆಂಟ್ ಚುನಾವಣೆ ಮುಗಿದ ಮೇಲೆ ಒಂದು ದಿವಸ ಏಕನಾಥ್ ಶಿಂದೆ ಸರ್ಕಾರ ಬೀಳ್ತದೆ, 100% ಬೀಳ್ತದೆ.
ಹ್ಮ್ ಹ್ಮ್.
ವಲ್ಲ ಉದ್ಧವ್ ಮಹಾರಾಷ್ಟ್ರದಲ್ಲಿ ಬೀಳ್ತದೆ. ಉದ್ಧವ್ ಠಾಕ್ರೆ ಪರವಾಗಿ, ಶರದ್ ಪವಾರ್ ಪರವಾಗಿ, ಕಾಂಗ್ರೆಸ್ ಪರವಾಗಿ ಈಗ ಜನ ಇದ್ದಾರೆ. ಇವತ್ತು ಅಲ್ಲಿ ಏನು ಡಿಫೆಕ್ಷನ್ ಆಗಿ ಹೋಗಿದ್ರಲ್ಲ ಎಲ್ಲ ಶಾಸಕರು, ಅವ್ರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಈಗ ಅವರೆಲ್ಲ ಕೂಡ ವಾಪಸ್ ಬರ್ತಾರೆ. ಏಕನಾಥ್ ಶಿಂದೆ ಅವರು ಚುನಾವಣೆ ಮುಗಿದ ಒಂದ್ ತಿಂಗಳಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗ್ತಾರೆ.
ಕಾಂಗ್ರೆಸ್ನ ಒಳಜಗಳಗಳು, ಸಿಎಂ ಡಿಸಿಎಂ ಗಲಾಟೆಗಳೇ ಇದು.
ಹೈಕಮಾಂಡ್ ಇದೆ, ಹೈಕಮಾಂಡ್ ಏನ್ ನಿರ್ಧಾರ ಮಾಡ್ತಾರೆ ಅದೆಲ್ಲ ಆಗ್ತದೆ. ಏಕನಾಥ್ ಶಿಂದೆ ಅವರು ಒಂದ್ ತಿಂಗಳ ನಂತರ ಚೀಫ್ ಮಿನಿಸ್ಟರ್ ಇರೋದಿಲ್ಲ. ಎಲ್ಲ NCP ದಿಂದ ಹೋದವರು, ಶಿವಸೇನೆದಿಂದ ಹೋದವರು, ಈಗ ಎಲ್ಲರೂ ಉದ್ಧವ್ ಠಾಕ್ರೆ ನೆನೆಸ್ತಾ ಇದ್ದಾರೆ, ಎಲ್ಲರೂ ಶರದ್ ಪವಾರ್ ನೆನೆಸ್ತಾ ಇದ್ದಾರೆ, ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಮುಂದೆ ನಮ್ ದಾರಿ ಹೆಂಗಪ್ಪ, ಫ್ಯೂಚರ್ ನಮ್ದು ಭವಿಷ್ಯ ಹೆಂಗೆ ಅಂತೇಳಿ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ಮಹಾರಾಷ್ಟ್ರ. ಯಾಕಂದ್ರೆ ನಮ್ಮ ನೇಬರಿಂಗ್ ಇಲ್ಲ.
ಸರ್, ಇಲ್ಲೂ ಸ್ವಲ್ಪ ಒಂದು ಅದೇ ರೀತಿ ಇದೆ ಇಲ್ಲ ಸರ್ ರಾಜ್ಯದಲ್ಲೂ.
ಏನು
ಈಗ ಬಾರಿ ಏನೋ ಲೋಕಸಭಾ ಚುನಾವಣೆಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಗೆಲ್ಸ್ಕೊಂಡ್ ಬರಲ್ಲ ಅಂತಂದ್ರೆ ರಾಜೀನಾಮೆ ಕೊಡ್ಬೇಕಾಗತ್ತೆ ಸಚಿವ ಸ್ಥಾನಗಳಿಗೆ, ಬೇರೆ ಬೇರೆ ಗೊಂದಲಗಳಿದ್ದಾವೆ.
ಅಂಥವು ಯಾವುದೂ ಕೂಡ ನಮ್ಮಲ್ಲಿ ಅಂಥ ಯಾವುದೂ ಕೂಡ ಡಿಸ್ಕಷನ್ ಆಗಿಲ್ಲ, ಅಂಥವು ಯಾವುದೂ ಕೂಡ ಆಗಿಲ್ಲ.
ಹ್ಮ್
ಆದರೆ ನೈತಿಕವಾಗಿ ಇವತ್ತು ಸಹ ಎಲ್ಲರೂ ಪ್ರಯತ್ನ ಮಾಡುವಂತಿರ್ತದೆ.
ಹ್ಮ್
ಕೆಲವೊಂದು ಮತಕ್ಷೇತ್ರ ಇರ್ತವೆ. ಈಗ ಪಾಪ ಅಲ್ಲಿ ಇವತ್ತು ಬಹಳ ನಮಗೆ ಕಷ್ಟಕರವಾದಂಥ ಪರಿಸ್ಥಿತಿ ಇರ್ತದೆ. ಅಲ್ಲಿ ಫೈಟ್ ಮಾಡುವಂಥದ್ದು ಒಂದು ಕೆಲಸ ನಮ್ಮ ಶಾಸಕರು ಸಚಿವರು ಇರ್ತದೆ.
ಹ್ಮ್
ಹೀಗಾಗಿ ಅಂಥವು ಯಾವುದೂ ಇಲ್ಲ. ಅದಾಗಿನೂ ಕೂಡ ನಾವು 20ಕ್ಕಿಂತ ಜಾಸ್ತಿ ಸೀಟ್ ಗೆಲ್ತೀವಿ ನಾವು. ನಿಮ್ಗೆ ಗೊತ್ತಿದೆ ಎಲ್ಲ.
ಹಾಗಾದ್ರೆ ಸರ್, ಏಕನಾಥ್ ಶಿಂದೆ ಬಣದವರು
ಈ ಏಕನಾಥ್ ಶಿಂದೆ ಅವ್ರದ್ದು ಇವೆಲ್ಲವೂ ಕೂಡ ಬಾಲಿಶ ಹೇಳಿಕೆಗಳು, ಇಮ್ಯಾಚ್ಯೂರ್ ಸ್ಟೇಟ್ಮೆಂಟ್. ಈ ಥರ ನಮ್ಮ ರಾಜ್ಯದಲ್ಲಿ ಇವರು ಸರ್ಕಾರ ಕೆಡೋದಂತೂ ಬಿಟ್ಬಿಡಿ, ಒಂದು 5 ಜನ ಸ್ಯಾಂಪಲ್, ಒಂದು 5 ಜನ ಇದು ಮಾಡಿ ತೋರಿಸಿ ಅಂತ ಹೇಳಿದ್ರು.
ಹ್ಮ್
ಯಾರೋ ಸದಸ್ಯರು ಕಳ್ಕೊತಾರ, ಸದಸ್ಯರು ಕಳ್ಕೊಂಡು ಚುನಾವಣೆ ಮಾಡಬೇಕು. 50-60 MLA ಅಂತ ಯಾವ ಒಬ್ಬ ನಮ್ಮ ಪಕ್ಷದಲ್ಲಿ ಅಂತ ಶಾಸಕರು ಯಾರು ಕೂಡ ಇಲ್ಲ. ನಮ್ಮ ಶಾಸಕರೆಲ್ಲರೂ ಕೂಡ ಪಕ್ಷಕ್ಕೆ ಬದ್ಧರಾಗಿದ್ದಾರೆ.
ಸರ್, ರಾಜ್ಯ
ತುಂಬ ಯಾರು ಕೂಡ ಹೋಗೋದಿಲ್ಲ. ಬಿಜೆಪಿಯಿಂದ, JDS ಇಂದ ಇವತ್ತು ಅನೇಕ ಶಾಸಕರು ಇವತ್ತು ದಿವಸ ಈಗಾಗಲೇ ನಮ್ಮ ಜೊತೆ ಓಪನ್ ಆಗಿ ಗುರುತಿಸ್ಕೊಂಡವರು ಇದ್ದಾರೆ. ಇನ್ನು
ಅತಂತ್ರರಾಗಿದ್ದಾರೆ ಅವರು, ಅತಂತ್ರರಾಗಿದ್ದಾರೆ.
ಇದಾರೆ. ಹಾಗೆ ಹಾಗೆ ಮತ್ತೆ ನಮ್ದೇನ್ ಕೆಡುತ್ತೀರ, ನಿಮ್ದು ನೋಡ್ಕೊಳ್ಳಿ ಅಂತ ಹೇಳಿದ್ರು ಏಕನಾಥ್ ಶಿಂದೆ ಅವ್ರಿಗೆ.
ಅವರು.